ಕಿರ್ಲೋಸ್ಕರ್ ಕಂಪನಿಯ ಸಂಕ್ಷಿಪ್ತ ಇತಿಹಾಸ. ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಲಕ್ಷ್ಮಣರಾವ್ ಕಿರ್ಲೋಸ್ಕರ್ ಅವರು ಕಿರ್ಲೋಸ್ಕರ್ ಎಂಬ ಸಂಸ್ಥೆಯನ್ನು ತೆರೆಯುತ್ತಾರೆ. ಕಬ್ಬಿಣದ ನೇಗಿಲು ಈ ಸಂಸ್ಥೆಯ ಮೊದಲ ಸಲಕರಣೆಯಾಗಿರುತ್ತದೆ. ಹತ್ತೊಂಬತ್ತು ನೂರ ಹತ್ತರಿಂದ ಹತ್ತೊಂಬತ್ತು ನೂರ ನಲವತ್ತಾರರವರೆಗೆ ಕಬ್ಬಿನ ಕ್ರಷರ್, ಶೇಂಗಾ ಕ್ರಷರ್, ಕೈ ಪಂಪ್ಗಳು, ವಿವಿಧ ತರಹದ ಕೃಷಿ ಸಂಬಂಧಿತ ಸಾಮಗ್ರಿಗಳನ್ನು ಬಿಡುಗಡೆಗೊಳಿಸುತ್ತಾರೆ. ಹತ್ತೊಂಬತ್ತು ನೂರ ನಲವತ್ತಾರರಂದು ಪುಣೆಯ ಖಾಡ್ಕಿ ಗ್ರಾಮದ ಬಳಿ ಡೀಸೆಲ್ ಇಂಜಿನ್ಗಳ ಜೆನ್ಸೆಟ್ ಕಂಪನಿಯನ್ನು ಬಿಡುಗಡೆಗೊಳಿಸುತ್ತಾರೆ. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಕೆ ಪಿ ಸಿ ಎಲ್ ಸಂಸ್ಥೆ ಉದ್ಘಾಟನೆಗೊಳ್ಳುತ್ತದೆ. ಕೆ ಪಿ ಸಿ ಎಲ್ ಎಂದರೆ ಕಿರ್ಲೋಸ್ಕರ್ ನ್ಯೂಮ್ಯಾಟಿಕ್ ಕಂಪನಿ ಲಿಮಿಟೆಡ್. ಇದು ತನ್ನ ವ್ಯಾಪಾರದ ದೃಷ್ಟಿಯನ್ನು ಅಭಿವೃದ್ಧಿಯತ್ತ ಬದಲಿಸುತ್ತದೆ. Air conditions, turbine compressors, refrigerations ಮೊದಲಾದ ಐಸ್ ಪ್ಲಾಂಟ್ ಯೂನಿಟ್ಸ್ಗಳನ್ನು ಇದು ಉತ್ಪನ್ನ ಮಾಡುವ ಸಂಸ್ಥೆಯಾಗುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಸೋಲಾಪುರ ಮತ್ತು ಹೊಸಪೇಟೆಯಲ್ಲಿ ಪಿಗ್ ಐರನ್ ಮತ್ತು ಗ್ರೇ ಕ್ಯಾಸ್ಟ್ ಐರನ್ ಫೌಂಡರಿ ಯೂನಿಟ್ಗಳನ್ನು ಕೆ ಎಫ್ ಎಲ್ ಅಂದರೆ ಕಿರ್ಲೋಸ್ಕರ್ ಕಬ್ಬಿಣ ಕೈಗಾರಿಕೆ ನಿಗಮ ಎಂಬ ಸಂಸ್ಥೆ ನಿರ್ಮಾಣ ಮಾಡುತ್ತದೆ. ಎರಡು ಸಾವಿರದ ಎಂಟರಲ್ಲಿ K I T L Kirloskar Integrated Technology Limited ಸಂಸ್ಥೆ ಪ್ರಾರಂಭವಾಗುತ್ತದೆ. ಭಾರತದ ಪುಣೆಯಲ್ಲಿ ಇದು ನೆಲೆಗೊಂಡಿರುವ ಸಂಸ್ಥೆಯಾಗಿದೆ. ಇದು ಶತಮಾನಗಳಷ್ಟು ಹಳೆಯದಾದ ಕಿರ್ಲೋಸ್ಕರ್ ಗ್ರೂಪ್ನ ನವೀಕರಿಸಬಹುದಾದ ಶಕ್ತಿಯ ಒಂದು ಅಂಗವಾಗಿತ್ತು. ಪ್ರಸ್ತುತ ಭಾರತದಲ್ಲಿ ನೆಲೆಗೊಂಡಿರುವ ಪ್ರಮುಖ ಕೈಗಾರಿಕಾ ಮತ್ತು ಎಂಜಿನಿಯರಿಂಗ್ ಸಂಘಟಿತ ಇದಾಗಿದೆ. ಕಂಪನಿಯು ಪ್ರಸ್ತುತ ಜೈವಿಕ ಶಕ್ತಿ, ಸೌರ ಮತ್ತು ಉಬ್ಬರವಿಳಿತ ಮತ್ತು ಸಮುದ್ರ ಶಕ್ತಿ ಪರಿಹಾರಗಳ ಮೇಲೆ ಕೇಂದ್ರೀಕರಿಸಿದೆ. ಗ್ರಾಹಕರ ಅಗತ್ಯಗಳಿಗೆ ತಕ್ಕಂತೆ ಅದ್ವಿತೀಯ ಮತ್ತು ಹೈಬ್ರಿಡ್ ಪರಿಹಾರಗಳನ್ನು ಸಹ ಈ ಕಂಪನಿ ನೀಡುತ್ತದೆ. ಎರಡು ಸಾವಿರದ ಎಂಟರಲ್ಲಿ ಕೊಲ್ಹಾಪುರ ಬಳಿಯ ಕಾಗಲ್ನಲ್ಲಿ ಕಿರ್ಲೋಸ್ಕರ್ ಆಯಿಲ್ ಇಂಜಿನ್ಸ್ ಲಿಮಿಟೆಡ್ ಎಂಬ ಶೀರ್ಷಿಕೆಯ ದೊಡ್ಡ ಪ್ಲಾಂಟ್ ಸ್ಥಾಪನೆ ಆಯಿತು. ಕೈಗಾರಿಕೋದ್ಯಮ ಕ್ಷೇತ್ರದಲ್ಲೇ ಸಮುದ್ರದಷ್ಟು ವಿಶಾಲವಾಗಿ ಬೆಳೆದ ಸಂಸ್ಥೆ ಕಿರ್ಲೋಸ್ಕರ್ ಸಂಸ್ಥೆಯಾಗಿದೆ. ಮುಖ್ಯವಾಗಿ ಎಂಜಿನಿನ ಭಾಗಗಳಾದ crank shaft, cam shaft, cylinder block, cylinder head, connecting rod ಮುಂತಾದವುಗಳನ್ನು ಈ ಕಂಪನಿ ಉತ್ಪಾದಿಸುತ್ತದೆ. ಎರಡು ಪಾಯಿಂಟ್ ಒಂದು ಕೆ ವಿ ಎ ಇಂದ ಒಂದು ಸಾವಿರದ ಹತ್ತು ಕೆ ವಿ ಎವರೆಗಿನ ವಿದ್ಯುತ್ ಸಾಮರ್ಥ್ಯವನ್ನು ಹೊಂದಿರುವ ಜೆನ್ಸೆಟ್ಗಳನ್ನು ಕೋಯಲ್ ಸಂಸ್ಥೆ ಉತ್ಪಾದಿಸುತ್ತದೆ.